ಆ ಕಡೆ ನೀವು ಓಡಿಸಿ. ಥಿಯೇಟರ್ ಕಡೆ ಮೇಡಮ್.
ಈ ಕಡೆ ಬಾಯ್ ಮಾಡಿ. ಮನು ಅಪ್ಪಾಜಿ ಅಪ್ಪಾಜಿ ಒಂದು ನಿಮಿಷ. ಇರಿ, ಒಂದು ರೀಲ್ಸ್ ಮಾಡ್ಸಂದಿರ ಅಪ್ಪಾಜಿ, ಸಖತ್ತಾಗದೆ.
ಮಾಡಿಸಿದ್ರು, ಮಾಡಿಸ್ತೀನಿ, ನಾನು ಮಾಡಿಸ್ತಿರೋದು.
ಹಾ, ಬೇಕು ಬೇಕು.
Okay, bye.
ಸ್ಲೋಗೆ ಬನ್ನಿ ಮೇಡಮ್, ಕಾರಿದೆ ಮುಂದೆ.
ಒಬ್ರು ಅವ್ರನ್ನ ಪ್ರೀತಿಸ್ತಾರೆ ಅನ್ನೋದು ಅವನಿಗೆ ಆ ಅರಿವೇ ಇರೋದಿಲ್ಲ, ಅಥವಾ ಅವನ ಆ ಕಡೆ ಈ ಒಂದ್ ದಿವಸ ಯೋಚನೆ ಮಾಡ್ದವನಲ್ಲ. ಅಂಥವನ ಒಂದು ಹೆಣ್ಣು ಪ್ರೀತಿ, ಆ ಹೆಣ್ಣಿಗೋಸ್ಕರ ಏನೇನೋ ಮಾಡ್ತಾನೆ. ಆ- ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ, ತುಂಬಾ ಪ- ನಿ- ನಿಮಗೆ ಸಿನಿಮಾ ನೋಡಿದಾಗ ಆ ಅಕ್ಕ ನಿಮ್ಮ ಅಕ್ಕಪಕ್ಕದಲ್ಲಿ ನಡೆದಿರುವಂತ ಕತೆ ಇರ್ಬೋದೇನೋ, ಅಥವಾ ಅಕ್ಕಪಕ್ಕದಲ್ಲಿ ಇರುವಂತ ಒಂದು ಹೆಣ್ಣು ಅಥವಾ ಒಂದು ಗಂಡಿನ ಕತೆ ಏನೋ, ಅನ್ನೋ ಹುಡುಗರ ಕತೆ ಏನೋ, ಅಷ್ಟು ನೈಜವಾಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಲಾಸ್ಟ್ ಟೈಮ್ ಎಲ್ಲಿಗೆ ಪಯಣ ಯಾವ್ದು ದಾರಿ ನನ್ಗೆ ಜ್ಞಾಪಕ ಇದೆ. ಆಟೋ ಚಾಲಕರು ನೀವೇ ನನ್ನನ್ನು ಹರಿಸಿದ್ರಿ, ಹಾರೈಸಿದ್ರಿ, ಆಶೀರ್ವಾದಿಸಿದ್ರಿ. ಬಟ್ ಥಿಯೇಟರ್ಗೆ ನನಗೆ ಅಷ್ಟು ಜನದಲ್ಲಿ ಒಬ್ರನ್ನ ನೋಡಿದೆ ಅವತ್ತು ಇದರಲ್ಲಿ. ಆ, ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. Thank you.
ಗಳನ್ನ ಹಾಕ್ತೀವಿ. ಸೊ ನಿಮ್ಮಿಂದನೂ ನಮ್ಮ ಸಿನಿಮಾಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಒಬ್ರಿಂದ ಒಬ್ರಿಗೆ ಹರಡುತ್ತೆ, ನಮ್ಮ ಸಿನಿಮಾ ಪ್ರಮೋಷನ್ ಆಗುತ್ತೆ. ಸೊ ಅದಕ್ಕೆ ನಮ್ ನಿಜವಾಗ್ಲೂ ಆಟೋ ಅವ್ರ ಕಡೆಗೆ ನಮ್ಮ ತಂಡದಿಂದ, ನಮ್ಮ ಸೂರಿ ಲವ್ಸ್ ತಂಡದಿಂದ ನಿಮಗೆ ಮ- ಹೃತ್ಪೂರ್ವಕ ಅಭಿನಂದನೆಗಳು. ಸೊ ಹೀಗೆ ಕನ್ನಡ ಸಿನಿಮಾನ ಪ್ರೋತ್ಸಾಹ ಮಾಡಿ, ಯಾಕೆಂದ್ರೆ ನಾವುಗಳೇ ನಮ್ಮ ಕನ್ನಡ ಸಿನಿಮಾನ ಎತ್ತಿಡಿಬೇಕು. ಬೇರೆ ಸಿನಿಮಾ ಲ್ಯಾಂಗ್ವೇಜ್ ಬಂದಾಗ ನಾವು ಹಾಗೆ ಹೀಗೆ ಅನ್ನೋ ಬದಲು ಕನ್ನಡ ಸಿನಿಮಾ ಒಂದು ಒಳ್ಳೆ ಸಿನಿಮಾ ಬಂದಾಗ ನಾವು ಕೈ ಹಿಡಿಬೇಕು. ಅವಾಗ ಮಾತ್ರ ನಮ್ಮ ಕನ್ನಡ ಸಿನಿಮಾ ಒಂದು ದೊಡ್ಡ ಹೆಸರು ಮಾಡಕ್ ಸಾಧ್ಯ ಆಗುತ್ತೆ. So thank you so much. ಇವತ್ತೆಲ್ಲರೂ ಕೂಡ ನೀವು ಬಂದಿದ್ದಕ್ಕೆ ನಮಗೆ ತುಂಬಾನೇ ಖುಷಿ ಆಯಿತು. Thank you so much.
ನೀವು ನಿಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಒಟ್ಟಿಗೆ ಕನ್ನಡ ಚಿತ್ರಮಂದಿರಗಳಲ್ಲಿ ನೋಡೋಣ, ನಾವು ಎಲ್ಲರಿಗೂ ಸಿನಿಮಾ ಬಗ್ಗೆ ಮಾತಾಡೋಣ, ಈ ಸಿನಿಮಾನ ಗೆಲ್ಸ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಆಟೋ ಚಾಲಕರು ಎಲ್ಲರಿಗೂ ಇವ್ರು ಮತ್ತೊಮ್ಮೆ ಇವರಿಗೆ ಸುಸ್ವಾಗತ ಸರ್. ನಿಮ್ಗೆ ನಮ್ಮ ಕಡೆಯಿಂದ, ನಮ್ಮ ಆಟೋ ಚಾಲಕ ಕಡೆಯಿಂದ ನಿಮ್ಗೆ ಯಾವಾಗಲೂ ಸಪೋರ್ಟ್ ಇರ್ತದೆ. ಇಡೀ ಕರ್ನಾಟಕದಾದ್ಯಂತ ಎಲ್ಲರಿಗೂ ನಾವು ಹೇಳ್ತೀವಿ, ನಿಮ್ಮ ಸಿನಿಮಾನ ಗೆಲ್ಲಿಸ್ಕೊಡ್ತೀವಿ ಅಂತ ನಮ್ಮ ಆಟೋ ಚಾಲಕರ ಪರವಾಗಿ ನಾವು ನಿಮಗೆ ಭರವಸೆ ಕೊಡ್ತಾ ಇದ್ದೀವಿ ಸರ್. ಈ ಸಿನಿಮಾಕ್ಕೆ ಆಲ್ the best. ನಿಮಗೂ ಒಳ್ಳೇದಾಗಲಿ. God bless sir.
ದಯವಿಟ್ಟು ಎಲ್ಲರೂ ಥಮ್ಸ್ ಅಪ್ ಕೊಡಿ, ಆಲ್ the best ಹೇಳಿ ಒಂದೇ ಸರಿ.
ಸೂರಿ ಲವ್ ಸಂಧ್ಯಾ ಅಂತ ಹೇಳಿ
ಹಾ, Suri love Sandhya all the best. Suri love Sandhya all the best.
ಅವ್ರನ್ನ ಪ್ರೀತಿಸ್ತಾರೆ ಅನ್ನೋದು ಅವನಿಗೆ ಆ ಅರಿವೇ ಇರೋದಿಲ್ಲ, ಅಥವಾ ಅವನ ಆ ಕಡೆ ಈ ಒಂದ್ ದಿವಸ ಯೋಚನೆ ಮಾಡ್ದವನಲ್ಲ, ಅಂಥವನ್ನ ಒಂದು ಹೆಣ್ಣು ಪ್ರೀತಿ, ಆ ಹೆಣ್ಣಿಗೋಸ್ಕರ ಏನೇನೋ ಮಾಡ್ತಾನೆ. ಆ- ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ, ತುಂಬಾ ಪ- ನೀವು- ನಿಮಗೆ ಸಿನಿಮಾ ನೋಡಿದಾಗ ಆ ಅಕ್ಕ ನಿಮ್ಮ ಅಕ್ಕಪಕ್ಕದಲ್ಲಿ ನಡೆದಿರುವಂತ ಕತೆ ಇರ್ಬೋದೇನೋ, ಅಥವಾ ಅಕ್ಕಪಕ್ಕದಲ್ಲಿ ಇರುವಂತ ಒಂದು ಹೆಣ್ಣು ಅಥವಾ ಒಂದು ಗಂಡಿನ ಕತೆ ಏನೋ, ಹುಡುಗರ ಕತೆ ಏನೋ, ಅಷ್ಟು ನೈಜವಾಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಲಾಸ್ಟ್ ಟೈಮ್ ಎಲ್ಲಿಗೆ ಪಯಣ ಯಾವ್ದು ದಾರಿ ನನ್ಗೆ ಜ್ಞಾಪಕ ಇದೆ. ಆಟೋ ಚಾಲಕರು ನೀವೇ ನನ್ನನ್ನು ಹರಿಸಿದ್ರಿ, ಹಾರೈಸಿದ್ರಿ, ಆಶೀರ್ವಾದಿಸಿದ್ರಿ. ಬಟ್ ಥಿಯೇಟರ್ಗೆ ನನಗೆ ಅಷ್ಟು ಜನದಲ್ಲಿ ಒಬ್ರನ್ನ ನೋಡಿದೆ ಅವತ್ತು ಇದರಲ್ಲಿ. ಆ, ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. Thank you.
ಗಳನ್ನ ಹಾಕ್ತೀವಿ. ಸೊ ನಿಮ್ಮಿಂದ ನಮ್ಮ ಸಿನಿಮಾಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ, ಯಾಕೆಂದ್ರೆ ಒಬ್ರಿಂದ ಒಬ್ರಿಗೆ ಹರಡುತ್ತೆ, ನಮ್ಮ ಸಿನಿಮಾ ಪ್ರಮೋಷನ್ ಆಗುತ್ತೆ. ಸೊ ಅದಕ್ಕೆ ನಮ್ ನಿಜವಾಗ್ಲೂ ಆಟೋ ಅವ್ರ ಕಡೆಗೆ ನಮ್ಮ ತಂಡದಿಂದ, ನಮ್ಮ ಸೂರಿ ಲವ್ ಸರ್ ತಂಡದಿಂದ ನಿಮಗೆ ಮ- ಹೃತ್ಪೂರ್ವಕ ಅಭಿನಂದನೆಗಳು. ಸೊ ಹೀಗೆ ಕನ್ನಡ ಸಿನಿಮಾನ ಪ್ರೋತ್ಸಾಹ ಮಾಡಿ, ಯಾಕೆಂದ್ರೆ ನಾವುಗಳೇ ನಮ್ಮ ಕನ್ನಡ ಸಿನಿಮಾನ ಎತ್ತಿ ಹಿಡಿಬೇಕು. ಬೇರೆ ಸಿನಿಮಾ ಲ್ಯಾಂಗ್ವೇಜ್ ಬಂದಾಗ ನಾವು ಹಾಗೆ ಹೀಗೆ ಅನ್ನೋ ಬದಲು ಕನ್ನಡ ಸಿನಿಮಾ ಒಂದು ಒಳ್ಳೆ ಸಿನಿಮಾ ಬಂದಾಗ ನಾವು ಕೈ ಹಿಡಿಬೇಕು. ಅವಾಗ ಮಾತ್ರ ನಮ್ಮ ಕನ್ನಡ ಸಿನಿಮಾಗಳು ಒಂದು ದೊಡ್ಡ ಹೆಸರು ಮಾಡಕ್ ಸಾಧ್ಯ ಆಗುತ್ತೆ. So thank you so much. ಇವತ್ತೆಲ್ಲರೂ ಕೂಡ ನೀವು ಬಂದಿದ್ದಕ್ಕೆ ನಮಗೆ ತುಂಬಾ ಖುಷಿ ಆಯಿತು. Thank you so much.